ನಮಸ್ಕಾರ ಸ್ನೇಹಿತರೆ, Jyotishya Kalpa Vriksha ಚಾನಲ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಇಂದಿನ ವಿಶೇಷವಾದ ಸಂಚಿಕೆಯಲ್ಲಿ ಒಂದು ಅದ್ಭುತವಾದ ಮಾಹಿತಿಯೊಂದಿಗೆ ಬಂದಿದ್ದೇನೆ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವೆಲ್ಲರೂ ಇಂದಿನ ಜನ್ಮದ ಕರ್ಮದ ಫಲಗಳಿಂದ ಈ ಜನ್ಮದಲ್ಲಿ ಹುಟ್ಟಿ ಅನೇಕ ರೀತಿಯ ಸುಖ ದುಃಖಗಳಿಂದ ನಮ್ಮ ಜೀವನವನ್ನು ನಡೆಸುತ್ತೇವೆ. ಕೆಲವರಿಗೆ ಹಿಂದಿನ ಜನ್ಮದ ಶುಭ ಕರ್ಮಗಳಿಂದ ಈ ಜನ್ಮದಲ್ಲಿ ಅಪಾರವಾದ ಬುದ್ಧಿಶಕ್ತಿ, ಧೈರ್ಯ, ಸಾಹಸ, ಆತ್ಮವಿಶ್ವಾಸದಿಂದ ಅವರು ಎಲ್ಲ ರೀತಿಯ ಸುಖ ಭೋಗಗಳನ್ನು ಅನುಭವಿಸುತ್ತಾರೆ. ಇನ್ನು ಕೆಲವರು ಕೆಟ್ಟ ಕರ್ಮ ಫಲಗಳಿಂದ ಅನೇಕ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸುತ್ತಾ ಜೀವನವನ್ನು ಸಾಗಿಸುತ್ತಾರೆ. ನಮ್ಮ ಸನಾತನ ಧರ್ಮದಲ್ಲಿ ಮಹಾಜ್ಞಾನಿ ತಪಸ್ವಿಗಳಾದ ಮಹಾಗುರುಗಳಾದ ನಮ್ಮ ಋಷಿಮುನಿಗಳು ಇದೆಲ್ಲದಕ್ಕೂ ಪರಿಹಾರಗಳನ್ನು ಹೇಳಿರುವರು. ಅದರಲ್ಲಿ ತುಂಬಾ ಮುಖ್ಯವಾದದ್ದು ಯಾವುದು ಎಂದರೆ ಹನ್ನೆರಡು ರಾಶಿಗಳ ತ್ರಿಮೂರ್ತಿಗಳು ಒಳಗೊಂಡ ಮಹಾ ಮಂತ್ರಗಳು. ಸ್ನೇಹಿತರೆ, ಓಂ ಎನ್ನುವ ಅಕ್ಷರದಲ್ಲಿ ಸೃಷ್ಟಿಯೇ ಅಡಗಿರುವುದು ಎಂದು ಹೇಳಿದ್ದಾರೆ. ಇನ್ನು ಶ್ರೀಂ ಅಂದರೆ ತಾಯಿಯ ಅಂಶದಿಂದ ಹುಟ್ಟಿದ ಬೀಜಾಕ್ಷರಗಳ ಮಂತ್ರವಾಗಿದೆ. ಇನ್ನು ಉಳಿದ ಅಕ್ಷರಗಳು ಮಹಾವಿಷ್ಣುವಿನ ಅಂಶದಿಂದ ಹುಟ್ಟಿ ಮಹಾ ಮಂತ್ರಗಳಾಗಿವೆ ಎಂದು ಹೇಳಿರುವರು. ಸ್ನೇಹಿತರೆ, ನೀವು ಕೇಳಿರದ ಹೇಳಿರದ ನಿಮ್ಮೆಲ್ಲರ ರಾಶಿಯ ಮಂತ್ರಗಳಾಗಿವೆ. ನಾವುಗಳು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ, ನಂತರ ಸಂಜೆಯ ಸಮಯ ಸೂರ್ಯ ಅಸ್ತವಾಗುವ ಸಮಯ ಗೋಧೂಳಿ ಮುಹೂರ್ತದಲ್ಲಿ ನಮ್ಮ ನಮ್ಮ ರಾಶಿಯ ಮಹಾ ಮಂತ್ರಗಳನ್ನು ನೂರ ಎಂಟು ಬಾರಿ ಹೇಳಿದರೆ ನಮ್ಮೆಲ್ಲರ ಗ್ರಹದೋಷಗಳು ಪರಿಹಾರವಾಗಿ ಆ ದಿನದ ಕೆಲಸ ಕಾರ್ಯ ವ್ಯವಹಾರಗಳಲ್ಲಿ ನಮ್ಮ ಬುದ್ಧಿಶಕ್ತಿಯು ಹೆಚ್ಚಿ ಧೈರ್ಯ, ಸಾಹಸ, ಆತ್ಮವಿಶ್ವಾಸದಿಂದ ನಾವುಗಳು ಅಂದುಕೊಂಡಿದ್ದ ಎಲ್ಲ ರೀತಿಯ ಕೆಲಸ ಕಾರ್ಯ ವ್ಯವಹಾರಗಳನ್ನು ಸುಲಭವಾಗಿ ಮುಗಿಸುವಿರಿ ಎಂದು ಹೇಳಿರುವರು. ಅದರಿಂದ ಹೆಚ್ಚು ಲಾಭವನ್ನು ನೀವು ಕಾಣುವಿರಿ ಎಂದು ತಿಳಿಸಿದ್ದಾರೆ. ಇದು ಸಾವಿರ ಪಟ್ಟು ಸತ್ಯವಾಗಿದೆ. ಇನ್ನು ಈ ಹನ್ನೆರಡು ರಾಶಿಗಳ ಮಹಾಮಂತ್ರಗಳು ಈ ರೀತಿಯಾಗಿವೆ. ಇನ್ನು ಮೇಷರಾಶಿಯ ಮಂತ್ರ ಓಂ ಈಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ. ಇನ್ನು ವೃಷಭ ರಾಶಿಯ ಮಂತ್ರ ಓಂ ಶ್ರೀ ಗೋಪಾಲಾಯ ಉತ್ತರಧ್ವಜಾಯ ನಮಃ. ಇನ್ನು ಮಿಥುನ ರಾಶಿಯ ಮಂತ್ರ ಓಂ ಕ್ಲೀಂ ಕೃಷ್ಣಾಯ ನಮಃ. ಕರ್ಕಾಟಕ ರಾಶಿಯ ಮಂತ್ರ ಓಂ ಶ್ರೀಂ ಹಿರಣ್ಯಗರ್ಭಾಯ ಅವಕ್ತ ರೂಪಿಣೇ ನಮಃ. ಇನ್ನು ಸಿಂಹರಾಶಿಯ ಮಂತ್ರ ಓಂ ಕ್ಲೀಂ ಬ್ರಹ್ಮಣೇ ಜಗದಾಧಾರಾಯ ನಮಃ. ಇನ್ನು ಕನ್ಯಾ ರಾಶಿಯ ಮಂತ್ರ ಓಂ ಶ್ರೀಂ ಪ್ರೀಂ ಪೀತಾಂಬಾರಾಯ ನಮಃ. ಇನ್ನು ತುಲಾರಾಶಿಯ ಮಂತ್ರ ಓಂ ಶ್ರೀಂ ತತ್ವ ನಿರಂಜನಾಯ ತಾರಕರಾಮಾಯ ನಮಃ. ಇನ್ನು ವೃಶ್ಚಿಕ ರಾಶಿಯ ಮಂತ್ರ ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನರಸಿಂಹಾಯ ನಮಃ. ಇನ್ನು ಧನುರ್ರಾಶಿಯ ಮಂತ್ರ ಓಂ ಶ್ರೀಂ ದೇವಕೃಷ್ಣಾಯ ಊರ್ಧ್ವದಂತಾಯ ನಮಃ. ಇನ್ನು ಮಕರ ರಾಶಿಯ ಮಂತ್ರ ಓಂ ಶ್ರೀಂ ವಸ್ತಲಾಯ ನಮಃ. ಇನ್ನು ಕುಂಭರಾಶಿಯ ಮಂತ್ರ ಓಂ ಶ್ರೀಂ ಉಪೇಂದ್ರಾಯ ಅಚ್ಯುತಾಯ ನಮಃ. ಇನ್ನು ಮೀನರಾಶಿಯ ಮಂತ್ರ ಓಂ ಕ್ಲೀಂ ಉದ್ವತ್ ಉದ್ದಾರಿಣೀ ನಮಃ. ಸ್ನೇಹಿತರೆ, ಈ ಮಂತ್ರಗಳನ್ನು ಹೇಳಿ ನಿಮ್ಮ ಎಲ್ಲ ರೀತಿಯ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಂತರ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ರೀತಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವತು.